ಬಂಧುಗಳೇ, ನಮಸ್ಕಾರ. ಈ ಜೀವನದ ಬಗ್ಗೆ ಒಂದೊಂದು ಬಾರಿ ಸುಮ್ಮನೆ ಹಾಗೆ ಅನುಕೊಂಡರೆ ನಾವೆಲ್ಲರೂ ಬರೀ ನೆಪ ಮಾತ್ರ. ನಮ್ಮ ಪ್ರತಿ ಕ್ಷಣ ನಿರ್ಧಾರ ಆ ಭಗವಂತನಲ್ಲಿದೆ ಅನಿಸುತ್ತದೆ. ಏನಪ್ಪ ಇವನು ಎಲ್ಲರಿಗೂ ತಿಳಿದಿರುವ ವಿಷಯ ಹೇಳತಾನೆ, ಇದರಲ್ಲಿ ಏನು ವಿಶೇಷ ಅಂತೀರಾ? ಹೌದಲ್ವಾ? ಜೀವನ ಕಷ್ಟ ಬಂದರೆ ಸಾಕು, ಭಗವಂತ ನೀನೇ ಕಾಪಾಡು ಎಂದು ದೇವರ ನೆನೆದು ಯಾವುದೋ ಒಂದು ಹಾಡು ಮೆಲುಕು ಹಾಕುತ್ತೇವೆ. ಆಗ ನಾವು ಆಗಿ ಹಾಡುವುದಿಲ್ಲ, ಈ ಮನಸ್ಸು ಹಾಗೆ ಬಾಯಲ್ಲಿ ಆ ಹಾಡು ಹಾಡಿಸುತ್ತದೆ. ಬೇರೆಯವರಿಗೆ ವೇದಾಂತ ಹೇಳುವ ನಾವು, ಬೇರೆಯವರಿಗೆ ಬುದ್ಧಿ ಹೇಳುವ ನಾವು, ಈ ಪ್ರಪಂಚ ನಶ್ವರ, ಇಲ್ಲಿ ಯಾವುದೂ ಶಾಶ್ವತವಾಗಿ ಇರುವುದಲ್ಲ ಎಂದು. ಅದೇ ಸ್ವಂತಕ್ಕೆ ಬಂದರೆ ಕ್ಷಣ ಮಾತ್ರದಲ್ಲಿ ಮರೆತು ಯಾರಿಗೆ ವೇದಾಂತ ಹೇಳಿ ಬಿಡಿಸಬೇಕೆಂದು ಅಂದಕೊಂಡಿರುತ್ತೇವೆ, ಅದೇ ನಾವು ಮಾಡುತ್ತೇವೆ. ಇರುವಾಗ ಎಲ್ಲರೂ ಹೇಳುತ್ತಾರೆ, ನಿನಗೆ ಕಷ್ಟ ಬಂದರೆ ನಾನು, ನಾವು ಇರುತ್ತೇವೆ, ಭಯಪಡಬೇಡ ಎಂದು ಧೈರ್ಯದ ಮಾತು ಹೇಳುತ್ತೇವೆ. ಇದು ಮನುಷ್ಯ ಜನ್ಮ ಹೀಗೆ ಮಾಡೋದು, ಇದರಲ್ಲಿ ಏನೂ ಹೊಸದು ಇರಲ್ಲ. ನಮ್ಮ ಜೀವನಕ್ಕೆ ಬಂದಾಗ ಆಗುವ ಅನುಭವದ ಕ್ಷಣ ನಮಗೆ ಪಾಠ ಕಲಿಸುತ್ತದೆ. ಇಷ್ಟೆಲ್ಲ ಪೀಠಿಕೆ ಹಾಕುವುದಕ್ಕೆ ಒಂದು ಬೇಸರದ ವಿಚಾರ ತಮ್ಮೆಲ್ಲರ ಜೊತೆಗೆ ಹಂಚಿಕೊಳ್ಳುವ ವಿಷಯದ ವರದಿ ಇದಾಗಿದ್ದು, ತಮಗೆ ಅರ್ಪಿಸುವ ಕೆಲಸ ಚಾನೆಲ್ ಬಳಗ ಮಾಡುತ್ತಿದೆ. ಈ ರೀತಿಯಲ್ಲಾದರೂ ಆ ಕುಟುಂಬದ ಸದಸ್ಯರಿಗೆ ಧೈರ್ಯ ತುಂಬುವ ಒಂದು ಸಣ್ಣ ಕೆಲಸ ನಾವೆಲ್ಲರೂ ಮಾಡೋಣ ಎಂದು ಈ ವರದಿ ತಮಗೆ ಅರ್ಪಿಸುತ್ತಿದೆ. ರಾಜ್ಯ ವಿಕಲಚೇತನರ ಕಾರ್ಯಕರ್ತರ ರಾಜ್ಯ ಸಮಿತಿಯ ಖಜಾಂಚಿಯಾಗಿ, ಕೊಡಗು ಜಿಲ್ಲೆಯ ವಿಶೇಷಚೇತನರ ಸಂಘದ ಅಧ್ಯಕ್ಷರಾಗಿ, ಮೂರ್ನಾಡು ಗ್ರಾಮ ಪಂಚಾಯಿತಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು VRW ಆಗಿ ಸೇವೆ ಸಲ್ಲಿಸಿದ ಮಹೇಶ್ವರ JA ಅವರು ದಿನಾಂಕ 13/2/2026ರ ರಾತ್ರಿ ಮಂಗಳೂರು ಸುರತ್ಕಲ್ ಬಳಿಯ ಮುಕ್ಕ ಎಂಬಲ್ಲಿರುವ ಶ್ರೀನಿವಾಸ ಆಸ್ಪತ್ರೆಯಲ್ಲಿ ನಿಧನರಾದರು ಎಂಬ ಸುದ್ದಿ ಕಳಿಸಿ, ಕಾಲಿನ ನರದ ಸಮಸ್ಯೆ ಸರಿಪಡಿಸಲು ಆಸ್ಪತ್ರೆಗೆ ದಾಖಲಾಗಿದ್ದು, ಚಿಕಿತ್ಸೆ ಫಲಿಸದೆ ಕೊನೆಯುಸಿರೆಳೆದರು ಎಂದು ಚಾನೆಲ್ಗೆ ಪ್ರವೀಣ್ ನಾಯಕ್ ಸುಳ್ಯ ತಿಳಿಸಿದ ಪ್ರಯುಕ್ತ ಇದನ್ನು ಒಂದು ವರದಿಯಾಗಿ ಮಾಡಿ ನಮ್ಮೆಲ್ಲ ಬಂಧುಗಳಿಗೆ ತಿಳಿಯಲಿ ಮತ್ತು ಜವಾಬ್ದಾರಿ ಹೊತ್ತಿರುವ ಮನೆಯ ಯಜಮಾನ, ಕುಟುಂಬದ ಸದಸ್ಯರೆಲ್ಲರೂ ಬಿಟ್ಟು ಹೋಗಿರುವುದಕ್ಕೆ ನಾವೆಲ್ಲರೂ ಮೃತರ ಆತ್ಮಕ್ಕೆ ಚಿರಶಾಂತಿ ಮತ್ತು ಕುಟುಂಬದ ಸದಸ್ಯರಿಗೆ ದುಃಖ ಸಹಿಸುವ ಶಕ್ತಿ ಆ ಭಗವಂತ ಕೊಡಲಿ. ಮನೆಯ ಯಜಮಾನ ಕಳೆದುಕೊಂಡ ಕುಟುಂಬಕ್ಕೆ ಇಲಾಖೆಯಿಂದ, ಸಹೋದ್ಯೋಗಿಗಳಿಂದ, ಸಮಿತಿ, ಸಂಘಗಳಿಂದ ಸಹಾಯ ಆಗಲಿ ಎಂದು ಈ ವರದಿ ಚಾನೆಲ್ ಬಳಗ ತಮಗೆ ಸಲ್ಲಿಸುತ್ತಿದೆ. ಧನ್ಯವಾದಗಳು.